ಇಪ್ಪ ಈ ನೌಲು ಮಲ್ಲದ ಮರಿ ಅಂತ ಬರ್ತಿದೆ ನೋಡಿ ಅದು ಗಿಡನೇ ಡೈಲಿ ಕಟಿಂಗ್ ಮಾಡ್ತಿತ್ತು ಇಲ್ಲಿ ಮೂರು ಸಾವಿರ ಪೈರ್ ನೆಟ್ಟಿದ್ದು ಒಂದು ಸಾವಿರ ಪೈರ್ ಕಟಿಂಗ್ ಆಗ್ತಿತ್ತು ಸರ್ ಮುಳ್ಳಂದಿ ಮುಳ್ಳಂದಿ ಏನ್ ಮಾಡ್ತಿತ್ತು ಎರಡು ಕಟ್ಟಿಂಗ್ ಮೂರು ಕಟಿಂಗ್ ಅಂಗಡ ದಂಡಕ್ಕೆ ಬಂದಿಲ್ಲ ಸರ್ ಕಾಯಿಗೆ ನಾಲ್ಕನೇ ಕಟಿಂಗ್ ಇಲ್ಲಿ ಡೈಲಿ ಇಪ್ಪತ್ತು ಕಾಯಿ ಕಟಿಂಗ್ ಮಾಡೋದು ನಮಸ್ಕಾರ ನಮಸ್ಕಾರ ತಮ್ಮ ಹೆಸರು ಶಿವಕುಮಾರ್ ಊರು ಕಿರಾಳು ಇಲ್ಲಿ ವರ್ಣ ಹೋಬಳಿ ಮೈಸೂರು ತಾಲೂಕ್ ಮೈಸೂರು ಜಿಲ್ಲೆ ಬೆಳೆ ಇದು ಸರ್ ಇದು ಎರಡೂವರೆ ಎಕರೆ ಜಮೀನು ಇದು ಇದು ಯಳ್ವಾನ್ ಅಂತ ಎಳವನ್ ಅಂದ್ರೆ ಏನು ಸರ್ ಎಳವನ್ ಅಂದ್ರೆ ಸರ್ ಇದು ನೋಡಿ ಇತರ ಕುಂಬಳಕಾಯಿ ತರ ಇದೆ ಅದು ಇದು ಕೆಲ ಕೆಲವು ಇಲ್ಲ ಸರ್ ಬುದ್ಧ ಮತ್ತೆ ಇದು ತಳಿ ಮಾತ್ರ ಬೇರೆ ಇದು ಇದು ಒಳ್ಳೆ ಯಾ ಕಡೆ ತಿಂತಾರೆ ಜಾಸ್ತಿ ಸರ್ ಕೇರಳ ಇದು ಜಾಸ್ತಿ ತಿನ್ನೋದು ಕೇರಳ ತಿಂತಾರೆ ತಮಿಳುನಾಡು ಈ ತರ ತಿಂತದೆ ನಾವು ಒಂದು ಎರಡೂವರೆ ಎಕರೆ ಹಾಕಿದ್ದೀವಿ ಸರ್ ಸೊ ಎರಡೂವರೆ ಎಕರೆಗೆ ಹಾಕಿದ್ದೀರಾ ಇದನ್ನ ಎರಡೂವರೆ ಎಕರೆ ಹಾಕಿದೀವಿ ಸರ್ ಮಾರ್ಕೆಟಲ್ಲಿ ಮಾರೋದಿದ್ದನ್ನ ನೀವು ಸರ್ ಅಂದರೆ ಪಂಪ್ಸಿ ಮತ್ತು ಬಂಡಿಪಾಳೆ ಅಂತ ಕೇರಳಗಲ್ಲೇ ಹೋಗುತ್ತೆ ಸೊ ಎಷ್ಟು ತಿಂಗಳು ಬೆಳೆ ಇದು ಸರ್ ಇದು ಕೆಲವರು ಮೂರು ತಿಂಗಳು ತಗೋತದೆ ನಮ್ಮಲ್ಲಿ ನಮಗೆ ಇವಾಗ ನಾವು ಎಸ್ ಇರೋದ್ರಿಂದ ಇರೋದರಿಂದ ಜಮೀನು ಸ್ವಲ್ಪ ಪೌಷ್ಟಿಕ ಆಹಾರ ಕೊಡೋದರಿಂದ ಒಂದು ಮುಕ್ಕಾಲು ಎರಡು ತಿಂಗಳಿಗೆ ಕಾಯಿ ಕಟಿಂಗ್ ಮಾಡ್ಬೋದು ಇಲ್ಲ ಅಂತಂದರೆ ಈ ಥರ ನೋಡಿ ಮುಂಚಿಂಗ್ ಪೇಪರೆಲ್ಲ ಹಾಕಬೇಕು ಎಲ್ಲ ತೆಗಿಬೇಕು ಮತ್ತೆ ಕ್ಲೀನಾಗಿ ಸ್ವಲ್ಪ ಕೆಲಸ ವ್ಯವಸಾಯ ಮಾಡಿದ್ರೆ ಇದು ಎರಡು ತಿಂಗಳಿಗೆ ಕಟಿಂಗ್ ಆಗುತ್ತೆ ಸೊ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತ ಕೊಟ್ಟಿದೆ ಇದು ಗಿಡದ ಗಿಡಕ್ಕೆ ಎರಡೂವರೆ ಅಡಿ ಕೊಡ್ತಿದ್ದೀನಿ ಸಾಲಿಂದ ಸಾಲಿ ಸಾಲಿಗೆ ಹನ್ನೆರಡು ಅಡಿ ಸರ್ ಹನ್ನೆರಡು ಅಡಿ ಹನ್ನೆರಡು ಅಡಿ ಸೊ ಒಂದ್ ಎಕರೆಗೆ ಎಷ್ಟು ಪೈರ್ ಇಡಿಸುತ್ತಿದೆ ಸರ್ ಒಂದ್ ಎಕರೆಗೆ ಇದು ಒಂದೂವರೆ ಸಾವಿರ ಪೈರ್ ಸರ್ ಒಂದೂವರೆ ಸಾವಿರ ಪೈರ್ ಬೇಕು ಸರ್ ಇಳುವರಿ ಎಲ್ಲ ಹೇಗೆ ಸರ್ ಇಳುವರಿ ಇದು ಸೀಸನ್ ಗೆಲ್ಲ ಮಳೆಗಾಲಗೆಲ್ಲ ಕಮ್ಮಿ ಸರ್ ಬೇಸಿಗೆ ಕಾಲಿಗೆ ಎಕರೆಗೆ ಒಂದು ಇಪ್ಪತ್ತೈದು ಟನ್ ತನಕ ತರಬಹುದು ಸರ್ ಇಪ್ಪತ್ತೈದು ಕಮ್ಮಿ ಅಂದ್ರೆ ಇಪ್ಪತ್ತೈದು ಟನ್ ಸೊ ರೇಟ್ ಎಲ್ಲ ರೈಟು ಸರ್ ಸೀಜನ್ಗೆ ಸಿಗ್ಬೋದು ಸರಳ ರೈಟ್ ಹೇಳೋಕ್ಕಾಗಲ್ಲ ಆಗಲ್ಲ ನಾವು ಬೆಳೆ ಬೆಳಿಬೇಕು ಓಕೆ ಸೊ ಈ ಬೆಳೆ ಬೆಳೆದಾಗ ನಿಮಗೆ ಏನೇನು ಪ್ರಾಬ್ಲಮ್ಗಳಿದೆ ಸರ್ ಈ ಬೆಳೆ ಬೆಳೆಗೆ ಮತ್ತು ನಮ್ಗೆ ಏನು ಪ್ರಾಬ್ಲಮ್ ಕಾಣ್ತಿರಲಿಲ್ಲ ಈ ಬೆಳೆ ಈ ನೌಲು ಮೊಲದ ಮರಿ ಅಂತ ಬರ್ತದೆ ನೋಡಿ ಅದು ಗಿಡನೇ ಡೈಲಿ ಕಟಿಂಗ್ ಮಾಡ್ತಿತ್ತು ಯಾವ ಯಾವ ಹಂತದಲ್ಲಿ ಸರ್ ಸ್ವಲ್ಪ ಒಂದು ಹತ್ತು ದಿನ ಪೈರು ಹಾಕಿದಂತೆ ಏನಿಲ್ಲ ಹತ್ತು ಹದಿನೈದು ದಿನ ಕಳೆದ ಮೇಲೆ ಡೈಲಿ ಮೊಲ ಕಟಿಂಗ್ ಪೈರ್ ಎಲ್ಲ ಕಟಿಂಗ್ ಮಾಡ್ತಿತ್ತು ನಾನು ನರ್ಸರಿ ಹೋಗಿ ಪೈರ್ ತಂದು ಹಾಕಿ ಹಾಕಿ ನಮಗೂ ಹಾಕಾಗಿತ್ತು ಈಗ ಯಾರೋ ಕಾಂಟೆಂಟ್ ಮಾಡಿ ಪಪ್ಪ ಎಷ್ಟು ಪೈರ್ ಹೋಯ್ತು ನಿಮ್ಗೆ ಸರ್ ಇಲ್ಲಿ ಮೂರ್ ಸಾವಿರ ಪೈರ್ನ ನೆಟ್ಟಿದ್ದು ಒಂದು ಸಾವಿರ ಪೈರ್ ಕಟಿಂಗ್ ಆಗ್ಬಿಡ್ತು ಸರ್ ಒಂದ್ ಸಾವಿರ ಪೈರ್ನ ತಿಂದ ಕಂಪಲ್ಸರಿ ಮೊಲೇನ ತಿಂದಿರೋದು ಪೈರ್ ಮಾತ್ರ ಯಾಕಂದ್ರೆ ಅದ್ರ ಪಿಕ್ಕ ಎಲ್ಲ ಸರ್ ಜಮೀನಲ್ಲಿ ನೋಡಿದೆ ಅದರಿಂದ ಮೊಲನ ತಿಂದಿರೋದು ಸರ್ ಮೊಲಾನ ಹೆಂಗ್ ಹತೋಟಿ ಮಾಡಿದ್ರಿ ಮೊಲ ಸರ್ ಡಾಕ್ಟರ್ ಇದು ಬಾಂಡಮ್ಮ ಅಂತ ಒಂದು ಸ್ಪೇರ್ ಮಾಡಿದೆ ಅವರು ಬಾರಿ ನಮ್ಗೆ ಇಂಪ್ರೂವ್ ಮಾಡಿದ್ರು ಅದು ತಂದ್ಮೇಲೆ ನಮ್ಗೆ ಸರ್ ಇವಾಗ ಕಾಯಿ ಕಟಿಂಗ್ ಆಗಂಟು ನಮಗೆ ಪ್ರಾಣಿ ಎಂದು ನವಿಲು ಮೊಳೆ ಯಾವ್ದು ಬಂದಿಲ್ಲ ನವಿಲು ಏನ್ ನವಿಲು ಬಂದು ಕಾಯಿ ಡ್ರಿಪ್ ಈ ಮಿಂಚಿಕ್ ಪೇಪರ್ ಎಲ್ಲ ತೂತ್ ಮಾಡ್ಬಿಡ್ತದೆ ಸರ್ ತೂತ್ ಮಾಡ್ತಾ ಮಾಡ್ತಿತ್ತು ನೀರ್ ಕುಡಿಯೋಕೆ ಅದು ಡ್ರಿಪ್ ಎಲ್ಲ ಹಾಳಾಗ್ತಿತ್ತು ಈಗ ಅದು ಡಾಕ್ಟರ್ ಬಾಂಡಮ್ಮನ್ನು ಸ್ಪೇರ್ ಮಾಡಿದ್ಮೇಲೆ ಏನು ತೊಂದರೆ ಆಗಿಲ್ಲ ಡಾಕ್ಟರ್ ಬಾಂಡ್ ಮೊಲಕ್ಕ ಇವಾಗ ನವಿಲ್ಗೆ ಅಂತ ಇದರ ಸರ್ ನವಿಲು ಎರಡಕ್ಕೂ ಆಗುತ್ತೆ ಸರ್ ಎರಡಕ್ಕೂ ಆಗುತ್ತೆ ಏನ್ ತೊಂದ್ರೆ ಇಲ್ಲ ವಿಷಯನ ಏನಾದ್ರು ಸರ್ ಇಸನ್ ಅಲ್ಲ ಅದು ಮತ್ತೆ ಪ್ರಾಣಿಗಳಿಗೆ ನಾಲೆಗೆಗೆ ಕೈ ಬರ್ತದೆ ಮುಟ್ಟಲ್ಲ ಅಷ್ಟೇ ಇಸೇನ್ ಅಲ್ಲ ಸೊ ಏನ್ ಮೊಲ್ಲ ಸಾಯಲ್ಲ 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 ಸರ್ ಮೊಲ್ಲ ನವಿಲು ನವಿಲು ಸಾಯಲ್ಲ ಸರ್ ಅದೇ ನವಿಲು ಗಿನ್ ಸತ್ತೋದ್ರೆ ನಮ್ ಒಳಗಡೆ ಹಾಕ್ಬಿಡ್ತಾರ ಇಲ್ಲ ಸರ್ ಯಾವ್ದಾಕ ಕಾರಣಕ್ಕೂ ಹಂಡ್ರೆಡ್ ಫೋರ್ ನಾನ್ ಗ್ಯಾರಂಟಿ ಕೊಡ್ತೀನಿ ಯಾವುದೇ ಪ್ರಾಣಿ ಸಾಯಲ್ಲ ಏನಂದ್ರೆ ನಾವು ಬೇವನ್ ಬೇವ್ನ್ಕಾಯಿ ತಿಂತೀವಲ್ಲ ಅದ್ ಬೇಡ ಅಂತೀವಲ್ಲ ಆ ತರ ಆಗುತ್ತೆ ಅದು ಅದು ಮತ್ತೆ ನಮ್ಗ್ ವಾಪಸ್ ಬರೋಲ್ಲ ಈ ತೌಟ್ ಅಂತ ತನಕ ಅದಕ್ಕೆ ತನಕ ಏನೂ ಬಂದಿಲ್ಲ ಪುನಃ ನಮ್ಗೆ ಈಗ ಪೈರ್ ಆಯ್ತು ಪೈರು ಎಕ್ಸೆಂಡ್ ಕಾಪಾಡ್ಕೊಂಡೆ ನೆಕ್ಸ್ಟು ಕಾಯಿ ಮಗರು ಬರ್ತದೆ ಸರ್ ಕಾಯಿ ಮಗರು ಬೋದಾಗೆ ಮುಳ್ಳಂದಿ ಓಕೆ ಮುಳ್ಳಂದಿ ಮುಳ್ಳಂದಿ ಏನು ಮಾಡ್ತಿತ್ತು ಎರಡು ಕಟಿಂಗ್ ಮೂರು ಕಟಿಂಗ್ ಹಂಗಟ್ಟು ದಂಡಕ್ಕೆ ಬಂದಿಲ್ಲ ಸರ್ ಕಾಯಿಗೆ ನಾಲ್ಕನೇ ಇಲ್ಲಿ ಡೈಲಿ ಇಪ್ಪತ್ತು ಕಾಯಿ ಕಟಿಂಗ್ ಮಾಡೋದು ಈ ಕಾಯಿ ಇಪ್ಪತ್ತು ಇಪ್ಪತ್ತು ಕಾಯಿ ಡೈಲಿ ಕಟಿಂಗ್ ಮಾಡ್ತಿತ್ತು ಇದಕ್ಕೆ ಮತ್ತೆ ಹಂಗೆ ಬಾಂಡಮ ಕೊಟ್ಟರು ಅವ್ರಿಗೆ ಕಾಲ್ ಮಾಡಿ ಇದ್ರ ಮಾಹಿತಿ ಹೇಳ್ಕೊಂಡೆ ಅದಕ್ಕೆ ಅವರು ಡಾಕ್ಟರ್ ಮುಳ್ಳು ಅಂತ ಕೊಟ್ಟರು ಅದಕ್ಕೆ ನಾನು ಸ್ಪೇರ್ ಮಾಡಿದೆ ಅದು ಮಾಡಿದ ಮಾಡಿದ್ಮೇಲೆ ಇವಾಗ ನಮ್ಮ ತೋಟಿಗೆ ಯಾವುದೇ ಪ್ರಾಣಿಗಳು ಖಂಡಿತ ಬಂದಿಲ್ಲ ಈ ಬಾಂಡನ್ ಅಂತ ಹೇಳಿದ್ರಲ್ಲ ಅದು ಎಷ್ಟ ಈ ಎರಡೂವರೆ ಎಕರೆಗೆ ಎಷ್ಟು ಲೀಟರ್ ಹೊಡೆದ್ರೆ ಸರ್ ಒಂದು ಕ್ಯಾನ್ಗೆ ಅರ್ಧ ಲೀಟರ್ ಹಾಕೊಂಡು ಸ್ಪೇರ್ ಮಾಡಿದೆ ಸರ್ ಅದು ಎರಡಕ್ಕೆ ಸ್ಪೇರ್ ಮಾಡಿದೆ ಅಲ್ಲ ಒಂದ್ ಒಂದ್ ಕ್ಯಾನ್ ಅಲ್ಲಿ ಸಾಕಾಯ್ತಾ ನಿಮ್ಗೆ ಇಲ್ಲ ಸರ್ ನಾನು ಎರಡ ಎರಡು ಕ್ಯಾನ್ ಸಣ್ಣ ಪೈರಲ್ವಾ ಸರ್ ಎರಡು ಕ್ಯಾನ್ ಸಾಕಾಗುತ್ತೆ ದಪ್ಪದೇ ಸಾಲಲ್ಲ ಗಿಡದ ಮೇಲೆ ಹೊಡೆದ್ರು ಗಿಡದ ಮೇಲೆ ಸರ್ ಗಿಡಕ್ಕೂ ತೊಂದರೆ ಒಂದೊಂದು ಗಿಡ ಒಂದೊಂದು ಗಿಡ ಹೊಡೆದಿ ಸರ್ ಅಂದ್ರೆ ಸ್ವಲ್ಪ ಸರ್ ಅವಾಗ್ಲಿಂದ ನಿಮ್ಗೆ ಮೊಲ ಬಂದಿಲ್ಲ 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 ಆದ್ಮೇಲೆ ಪುನಃ ಮುಳ್ಳಂದೀಶ್ವರ ಮುಳ್ಳಂದಿ ಶುರು ಆಯ್ತು ಅಂದ್ರೆ ಕಾಯಿ ಬತ್ತದೆ ಕಾಯಿ ಬರ್ತಿದೆ ಸರ್ ಅವಾಗ ಮುಳ್ಳ್ತಾವೆ ಕಾಯಿ ಕಾಯಿ ಬಂದು ನಾಳೆ ತಿಂಗಳ ಹೌದು ಹೌದು ಓಕೆ ಎಷ್ಟೇ ಎಷ್ಟ್ ತಿಂಗಳಾಯ್ತು ಮಲದ್ ಕಾಟ ಮತ್ತೆ ನವಿಲ್ ಕಾಟ ಇರಲಿಲ್ಲ ಸರ್ ನಮಗೆ ಸ್ಟಾರ್ಟಿಂಗು ಹದಿನೈದ್ ದಿನ ಪೈರಾಗಿದೆ ಅಚ್ಚಿನ ಪೈರ್ ಬತ್ತು ಹದಿನೈದು ದಿನ ಕಟಿಂಗ್ ಮಾಡ್ತಿತ್ತು ಈ ಮಗರು ಕಾಯಿ ಎಷ್ಟು ಆಟ ಗಂಟೆ ಸರ್ ಯಾವುದೇ ತೊಂದರೆ ಇಲ್ಲ ಸರ್ ಅಂದ್ರೆ ಎರಡು ತಿಂಗಳ ದಂಡಿಗೆ ಯಾವುದೂ ಪ್ರಾಣಿಗಳು ಬಂದಿಲ್ಲ ಎರಡು ತಿಂಗಳು ಒಂದೇ ಸತಿ ಹೊಡೆದಿ ಒಂದ್ ಸರ ಹೊಡೆದು ಸರ್ ಮಳೆ ಬಂತ ಇಲ್ಲ ಸರ್ ಮಳೆನೂ ಬಂತು ಆದ್ರೆ ಆದ್ರೂ ಸ್ಮಿಲ್ ಅದು ಹೋಗಿರಲಿಲ್ಲ ನಾಲ್ಕನೇ ಕಟ್ಟಿಂಗ್ ಅಲ್ಲಿ ಅಂದ್ರೆ ಎರಡು ತಿಂಗಳ ನಂತರ ನಿಮಗೆ ಈ ಮುಳ್ಳಿ ಕಟ ಶುರು ಅದಕ್ಕೆ ಇನ್ನೊಂದ್ ಏನೋ ಹೊಡೆದ್ರಿ ಅಂತ ಡಾಕ್ಟರ್ ಅಂತ ಮೊನ್ನೆ ಸ್ಪೇರ್ ಅದು ಸುತ್ತ ಮಾಡಿದ್ರೆ ಮಾಡಿಲ್ಲ ಆದ್ರೂ ಒಂದ್ ಕಾಯಿ ಡ್ಯಾಮೇಜ್ ಮಾಡಿಲ್ಲ ಮೂರ್ ದಿನ ಹಿಂದೆ ಹೊಡೆದಿದೆ ಆವಾಗ್ಲಿಂದ ಪುನಃ ಪುನಃ ಬಂದಿಲ್ಲ ಬಂದಿಲ್ಲ ಸೊ ಈ ಮುಳ್ಳಹಂದಿ ಕಾಯಿನ ಕಟ್ ಮಾಡಿದ್ರೆ ಹೇಗಿರುತ್ತೆ ಕಾಯಿ ಅಂತ ತೋರಿಸ್ತೀರಾ ತೋರಿಸ್ತೀನಿ ಸರ್ ಒಂದು ನಿಮಿಷ ಈ ತರ ಕಾಯಿ ತಿನ್ನುತ್ತೆ ಈ ತರ ಕಾಯಿ ಸರ್ ಇದು ಈ ತರ ಇಪ್ಪತ್ತು ಕಾಯಿ ಈ ತರ ಅರ್ಧಂಬರ್ಧ ತಿಂತ ಇಲ್ಲಿ ಇಪ್ಪತ್ತು ಇಪ್ಪತ್ತು ಕಾಯಿ ಸರ್ ಅರ್ಧಂಬರ್ಧ ತಿಂದ ತಿನ್ನಲ್ಲ ಪೂರ್ವ ಕಟ್ ಮಾಡಿ ಕಟ್ ಮಾಡಿ ಬಿಸಾಕ್ಬಿಡ್ತದೆ ವೇಸ್ಟ್ ಇದು ಸರ್ ಕಟ್ ಮಾಡಿ ಬಿಸಾಕ್ಬಿಡ್ತದೆ ಕಟ್ ಮಾಡಿ ಬಿಸಾಕ್ಬಿಡ್ತದೆ ಓಹೋ ಸೊ ಇದ್ರ ಎಷ್ಟು ಹೋಗಿರ್ಬೋದು ನಿಮ್ಮ ಕಾಯಿಗಳು ಸರ್ ನಮ್ದು ಇಲ್ಲಿ ಸುಮಾರು ನಾಲ್ಕು ಬೆಳೆಯಿಂದ ಚೆನ್ನಾಗಿರೋದು ಅಂದ್ರೆ ಈ ಮಗರು ಹೋಗಿರೋ ಸಣ್ಣದೋ ಪಾಯಿರೋದು ಹೊಡೆದ್ರೆ ಒಂದು ಮೂರು ಟನ್ ಹೋಗುತ್ತೆ ಈ ಮಾಮೂಲಿ ದಪ್ಪದೆ ಒಂದು ಟನ್ ಹೋಗಿದೆ ಸರ್ ದಪ್ಪದೆ ಒಂದನ್ನು ಪ್ಲಸ್ ಸಣ್ಣ ದಪ್ಪ ಆಗದ್ರೆ ಅದು ಒಂದ್ ಟನ್ ಆಗುತ್ತೆ ಸಣ್ಣದ ಸಣ್ಣದಲ್ವಾ ಅದು ಸಣ್ಣ ಮಗುನ ತಿಂದ ಮೇಲೆ ದಪ್ಪ ಬಿಡಲ್ವಲ್ಲ ಒಂದ್ ಸತಿ ಎಷ್ಟು ಕುಯ್ತೀರ ಕಾಯಿ ನೀವು ಸೊ ಒಂದ್ ಸತಿಗೆ ನಾವು ಇಳುವರಿ ಹೆಂಗ್ ಇಳುವರಿ ಚೆನ್ನಾಗಿ ಬರ್ತದೆ ಟನ್ ಕಾಯಿ ಕುಯ್ತಿದ್ವಿ ನಾಲ್ಕರಿಂದ ಐದು ಟನ್ ಅಂದ್ರೆ ಅದ್ರಲ್ಲಿ ಒಂದು ಒಂದ್ ಟನ್ ಹೋದ್ರೆ ನಾಲ್ಕು ಟನ್ ಬರ್ತಾ ಅಷ್ಟು ಅಷ್ಟು ಲಾಸ್ ಆಗ್ತಿತ್ತು ಇವಾಗ ಒಂದ್ ಮೂರ್ ದಿನದಿಂದ ಇದು ಬಂದಿಲ್ಲ ಸರ್ ಬಂದಿಲ್ಲ ಮುಳ್ಳು ಮುಳ್ಳ ತೋರಿಸ್ತಿರ ಡಾಕ್ಟರ್ ಮುಳ್ಳು ಅಂತ ಇದು ಹೆಂಗೆ ಹೆಂಗದ್ರೆ ಸರ್ ಇದು ಹತ್ತು ಲೀಟರ್ಗೆ ಐವತ್ತು ಎಮ್ ಎಲ್ ಸ್ಪೇರ್ ಸ್ಪೇರ್ ಮಾಡಿದೆ ಸರ್ ನಾನು ಅಂದ್ರೆ ಕೆಲವರು ಕಾಯಿಗೆ ಮಾಡಿ ಅಂತಂದರು ಕಾಯಿಗೆ ಏನಾದ್ರು ತೊಂದರೆ ಆಗಲ್ಲ ಕೈ ಇದು ನಾನೇನು ಮಾಡಿದೆ ಸುತ್ತ ಸಾಲದ ಹೊಡೆದೆ ಮದ್ದೆ ಹೊಡೆದಿಲ್ಲ ಯಾಕಂದ್ರೆ ಸುತ್ತ ಸ್ಮೆಲ್ ಇರೋದ್ರಿಂದ ಒಳಗಡೆ ಬರಲ್ಲ ಅಂತ ಹೊಡೆದ ಸರ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ಸೊ ಬಾರ್ಡರ್ ಜಮೀನ್ ಬಾರ್ಡರ್ ಬಾರ್ಡರ್ ಸರ್ ಒಳಗಡೆ ಹೊಡೆದಿಲ್ಲ ಬಾರ್ಡರ್ ಮಾತ್ರ ಒಡೆದಿರೋದು ಬಾರ್ಡರ್ ಹೊಡೆದ್ರೆ ಎಷ್ಟು ಒಂದೇ ಒಂದು ಕ್ಯಾನ್ ಒಂದೇ ಒಂದು ಬಾಟ್ಲ ಒಂದೇ ಒಂದು ಬಾಟ್ಲ ಸರ್ ಬಾರ್ಡರ್ ಒಂದೇ ಬಾಟ್ಲ ಸಾಕು ಸರ್ ಇಡೀ ಎರಡೂವರೆ ಎಕರೆ ಒಂದೇ ಒಂದೇ ಬಾಟ್ಲ ಸಾಕು ಸರ್ ವರ್ಕ್ ಆಯ್ತು ವರ್ಕ್ ಆಯ್ತು ಅಂದ್ರೆ ಇವಾಗ ಒಂದು ಮೂರ್ನಾಲ್ಕ ದಿನದಿಂದ ಇದು ಇಲ್ಲ ಬಂದಿಲ್ಲ ಮೊದಲ ಇನ್ನೊಂದು ಹೇಳಿದ್ರಲ್ಲ ಏನು ಬಾಂಡನ್ ಅಂತ ತೋರಿಸ್ತಿರೋದು ತೋರಿಸ್ತೀವಿ ಸರ್ ನೋಡಿ ಸರ್ ಇದೆ ಬಾಂಡಮ್ ಅಂತ ಬಾಂಡ್ ಓಕೆ ಇದು ಇದನ್ನು ಒಂದೇ ಕ್ಯಾನ್ಗೆ ಹಾಕೊಂಡು ಬಿಡ್ತೀನಿ ಇದು ಅರ್ಧ ಲೀಟರ್ ಒಂದು ಕ್ಯಾನ್ಗೆ ಸರ್ ಇದು ಗಿಡಕಿ ಸ್ಪೇರ್ ಮಾಡಿದೆ ನಾನು ಸಸಿ ಸಣ್ಣ ಪೈರಿಗೆ ಸಸಿ ಡ್ಯಾಮೇಜ್ ಆಗಿಲ್ಲ ಒಂದು ಬೇರೆ ಪ್ರಾಣಿಗಳು ಯಾವುದೋ ಮುಟ್ಟಿಲ್ಲ ಕ್ಲಿಯರ್ ಆಗಿ ಬಂದಿದೆ ನಿಮ್ ಪ್ರಕಾರ ಇದು ವರ್ಕ್ ಆಗ್ತಾ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಸರ್ ಸೊ ವಿಷಾನು ಅಲ್ಲ ಅಂತ ಹೇಳಿ ಇಲ್ಲ ಸರ್ ವಿಷಾನು ಅಲ್ಲ ಕೈ ಅಷ್ಟೇ ಇದು ಬೇವನ್ ಕಾಯಿ ತಿಂತೀವಿ ನೋಡಿ ಅದೇ ವಿಷ ಎಲ್ಲ ಯಾವ ಪ್ರಾಣಿ ಸಾಯಲ್ಲ ಯಾವ ಉಳನು ಸಾಯಲ್ಲ ಅದೇ ಬೇರೆ ಪ್ರಾಣಿಗಳು ಹಾನಿ ಮಾಡಲ್ಲ ಆ ತರ ಕೆಪ್ ಇದಕ್ಕೆ ಮಾಡಿದೆ ಸರ್ ಸೊ ಬೇರೆ ರೈತರು ತಗೋಬೋದಾ ಇದನ್ನ ಹಂಡ್ರೆಡ್ ಪರ್ಸೆಂಟ್ ನಾನೇ ಸುಮಾರು ಸೇರ್ ಮಾಡಿದ್ದೀನಿ ಸರ್ ಮಾಡಿದ್ದೀರಾ ಹೌದು ಸರ್ ಓಕೆ ಯಾವ ಯಾವ ಬೆಳೆಗಳ ಕೊಟ್ಟಿದ್ದೀರಾ ಸರ್ ನಾವು ಇದು ಬೆಳೆಗೆ ಅಂತಂದ್ರೆ ಯಾವುದೇ ಬೆಳೆ ಆದರೂ ನೌಲು ಮತ್ತೆ ಈ ಮೊಲ ತಿನ್ನಲೇ ತಿಂತದೆ ಎಲ್ಲ ಪ್ರತಿಯೊಂದು ಬೆಳೆಗೂ ಮಾಡ್ಬೋದು ಸರ್ ಇದು ಅದ್ರ ಹೆಚ್ಚಾಗಿ ಈಗ ನಿಮ್ಮ ಕಡೆ ತರಕಾರಿ ಬೆಳೆಯೋದು ತರಕಾರಿ ಬೆಳೆ ಜಾಸ್ತಿನೇ ಬೆಳೆಯುತ್ತಾರೆ ಸೊ ತರಕಾರಿಗೂ ವರ್ಕ್ ಆಗುತ್ತೆ ವರ್ಕ್ ಆಗುತ್ತೆ ಸರ್ ಇದು ಓಕೆ ಸರ್ ಪ್ರತಿಯೊಂದು ಬೆಳೆಗೂ ವರ್ಕ್ ಆಗುತ್ತೆ ಇದು ನಾವು ಭಾರಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡೋದು ಇದು ಇದು ಏನು ತೊಂದರೆ ಇಲ್ಲ ಆರಾಮಾಗಿ ಮಾಡ್ಬೋದು ಸರ್ ಸರಿ ಓಕೆ ಥ್ಯಾಂಕ್ ಯು ಸರ್